ಫ್ರೆಂಡ್ಸ್, ಈಗ ಟೈಮ್ ಬಂದು ಎಂಟೂವರೆಗೆ ಬಂತು. ಹಾಗೆ ನಾವೆಲ್ಲರೂ ಕೂಡ ಇವತ್ತು ಇಡಗುಂಜಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಆಯಿತಾ. ನೋಡಿ ಫ್ರೆಂಡ್ಸ್, ನಾಳೆ ಜಾತ್ರೆ ದಿನಕ್ಕೆಲ್ಲ ತಯಾರಿ ಆಗ್ತಾ ಇದೆ ರಥ. ನೋಡಿ, ಇಡಗುಂಜಿ ಜಾತ್ರೆಗೆ ಇವತ್ತು ನಮ್ಮ ಮನೇಲಿ ಪಚ್ಚೆಸರು ಪಾಯಸ ತಯಾರಾಯಿತು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರ ಅನ್ಕೊತೀನಿ ಫ್ರೆಂಡ್ಸ್. ಈಗ ಟೈಮ್ ಬಂದು ಎಂಟೂವರೆಗೆ ಬಂತು. ಹಾಗೆ ನಾವೆಲ್ಲರೂ ಕೂಡ ಇವತ್ತು ಇಡಗುಂಜಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಆಯಿತಾ. ಇಡಗುಂಜಿ ದೇವಸ್ಥಾನಕ್ಕೆ ಹೋಗದೆ ಸುಮಾರು ದಿವಸ ಆಯಿತು. ಹಾಗಾಗಿ ಇವತ್ತು ಹೋಗುವ ಅಂತ ತಯಾರಾಗಿದ್ದೀವಿ ಗೈಸ್. ಹಾಗೆ ಮನೆ ಮಂದಿ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ. ಇನ್ನು ಇಡಗುಂಜಿ ದೇವಸ್ಥಾನದಲ್ಲಿ ಯಾವ ಥರ ಎಲ್ಲ ಇರುತ್ತೆ ಅಂತ ನೋಡುವಲ್ಲ ಇವತ್ತು. ರಾಕಿ, ನಾನು ರೆಡಿಯಾಗಿರೋದು ನೋಡಲಿಲ್ವಾ? ಇವಾಗ ರೆಡಿಯಾಗಿರೋದು ನೋಡ್ತಿದ್ದಾನೆ. ರಾಕಿ, ಮೈ ಹತ್ತಬೇಡ Rocky, please Rocky, Rocky please, Rocky Rocky. ಈಗ ತ್ರಾಸ ಕೊಡೋಕೆ ಶುರು ಮಾಡಿದ್ದಾನೆ ಫ್ರೆಂಡ್ಸ್. ನಾಳೆಯಿಂದ ಇಡಗುಂಜಿ ಜಾತ್ರೆ ಶುರುವಾಗುತ್ತೆ. ನಾಳೆ ದಿನದಂತೂ ತುಂಬಾ ರಶ್ ಇರುತ್ತೆ. ಹಾಗಾಗಿ ಇವತ್ತಿನ ದಿನವೂ ಅಷ್ಟೇ ತುಂಬ ರಶ್ ಇರುತ್ತೆ. ಹಾಗೆ ಮೊದಲಿನ ದಿವಸನೇ ಹೋಗಿ ಬಂದುಬಿಡುವ, ಅಂದರೆ ನಾಳೆ ಜಾತ್ರೆ ದಿನ ದರ್ಶನಕ್ಕೆಲ್ಲ ಹೋಗೋದಕ್ಕಾಗೋದಿಲ್ಲ, ಅಷ್ಟು ರಶ್ ಇರುತ್ತೆ. ಇನ್ನು ಹೈವೇವರೆಗೂ ಲೈನ್ ಬರ್ಬೋದು ನೋಡಿ, ಅಷ್ಟು ರಶ್ಶು. ಹಾಗಾಗಿ ಇವತ್ತಿನ ದಿನ ಹೋಗಿ ನಾವು ಪೂಜೆ ಮಾಡಿಸ್ಕೊಂಡು ಬಂದುಬಿಡುವ ಅಂತ ಮನೆ ಮಂದಿ ಈಗ ಬೆಳಿಗ್ಗೆನೇ ಎಂಟುವರೆಗೆ ಹೊರಟಿದ್ದೀವಿ. ನಮ್ಮ ಮನೆಯಿಂದ ಇಡಗುಂಜಿಗೆ ಹೋಗೋದಕ್ಕೆ ಒಂದು ತಾಸಾದರೂ ಬೇಕು ಗೈಸ್. ಹಾಗೆ ಹೊನ್ನಾವರಕ್ಕೆ ಹೋಗೋದಕ್ಕೆ ಒಂದು ಮುಕ್ಕಾಲು ಗಂಟೆ ಬೇಕು, ಅಲ್ಲಿಂದ ಒಂದು ಅರ್ಧ ಗಂಟೆನಾದ್ರು ಬೇಕು. ಮಿನಿಮಮ್ ಒಂದು ಗಂಟೆ ತಗೊಂಡಿದ್ದೀನಿ. ಒಂದು ಗಂಟೆ ಹದಿನೈದು ನಿಮಿಷ ಈಗಾದ್ರು ಬೇಕೇ ಬೇಕಾಗ್ತದೆ ಹೋಗೋದಕ್ಕೆ. ಇನ್ನು ಮನೆಯವರೆಲ್ಲ ತಯಾರಾಗ್ತಾ ಇದ್ದರೆ ನಾನು ಮೊದಲೇ ತಯಾರಾಕೊಂಡು ಬ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ ಗೈಸ್. ಹಾಗೆ ಈ ಡ್ರೆಸ್ ಬಂದು ನಾನು ಚಿಕ್ಕಪ್ಪನ ಮನೆದು ಗೃಹ ಪ್ರವೇಶಕ್ಕೆ ತಗೊಂಡಿರುವಂಥ ಡ್ರೆಸ್. ಹಾಗಾಗಿ ವ್ಲೋಗ್ ಮಾಡಿಲ್ಲಲ್ಲ, ಹಾಗಾಗಿ ಈ ಡ್ರೆಸ್ ಕೂಡ ನೀವು ನೋಡಿರಲಿಲ್ಲ ಗೈಸ್. ಇವತ್ತು ದೇವಸ್ಥಾನಕ್ಕೆ ಹೋಗುವಕ್ಕೆಲ್ಲ ಹೊಸ ಡ್ರೆಸ್ ಹಾಕಬೇಕು ಅಂತ ಆ ದಿನ ಚಿಕ್ಕಪ್ಪನ ಮನೆದು ಗೃಹ ಪ್ರವೇಶಕ್ಕೆ ಒಂದೇ ದಿವಸ ಆಗಿತ್ತು ಹಾಕಿದ್ದು. ಇವತ್ತೊಂದು ದಿನ ಇದೇ ಡ್ರೆಸ್ ಇರಲಿ ಅಂತ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ ಗೈಸ್. ಹೇಗಿದೆ ಅಂತ ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ನೋಡಿ, ಇದು ನಾನು ಶಿರಲಿ ಮಹಾಲಕ್ಷ್ಮಿ ಸಿಲ್ಕ್ಸಲ್ಲಿ ತಗೊಂಡಿರುವಂಥ ಡ್ರೆಸ್ಸು. ಇದಂದರೆ ತುಂಬ ರೇಟ್ ಕಡಿಮೆ ಇತ್ತು ಆಯಿತಾ ಗೈಸ್. ಅಂದರೆ ಹೇಳಿ ವರ್ತ್ ಅಂತ ಅನ್ನಿಸ್ತು ನನಗೆ. ಸೆವೆನ್ ಫಿಫ್ಟಿ ರುಪೀಸ್ ಆಯಿತಾ, ತುಂಬ ವರ್ತ್ ಅಂತ ಅನ್ನಿಸ್ತು. ಹಾಗಾಗಿ ಅಂದರೆ ಲುಕ್ ಚೆನ್ನಾಗಿದೆ, ಕಲರ್ ತುಂಬಾ ಇಷ್ಟ ಆಯಿತು ನನಗೆ, ಸೂಟ್ ಆಗ್ತಿದೆ ಈ ಕಲರು. ಹಾಗಾಗಿ ತಗೊಂಡ್ಬಿಟ್ಟಾಯ್ತಾ ಗೈಸ್. ಸೆವೆನ್ ಫಿಫ್ಟಿ ರುಪೀಸ್ ಅಷ್ಟೇ. ಅಂದರೆ ನಾನಂತೂ ಹೊರಗಡೆ ಹೋಗೋದೇ ಕಡಿಮೆ, ಅದರಲ್ಲೂ ಸುಮ್ಮನೆ ಗ್ರ್ಯಾಂಡ್ ಡ್ರೆಸ್ ಎಲ್ಲ ತಗೊಂಡು ಸುಮ್ಮನೆ ವೇಸ್ಟ್ ಆಗುತ್ತೆ. ಹಾಗಾಗಿ ಅಂತ ಅಂತೇಳಿ ನನಗೆ ಯಾವ ರೀತಿ ಯೂಸ್ ಆಗುತ್ತೋ ಅದೇ ಥರ ಡ್ರೆಸ್ಸನ್ನೇ ತಗೊಳ್ಳೋದು ಜಾಸ್ತಿ ನಾನು. ಹಾಗೆ ಗೈಸ್, ಇನ್ನು ರೆಡಿ ಆಗ್ತಾ ಇದ್ದಾರೆ, ಇನ್ನು ಹೊರಡೋದಷ್ಟೇ ಬಾಕಿ. ಇನ್ನು ಇವತ್ತಿನ ದಿನ ಹೆಂಗೆಲ್ಲ ಇರುತ್ತೆ ಅಂತ ನೋಡೋಣ ಆಯಿತಾ. ಹಾಗೆ ಗೈಸ್, ಇನ್ನು ನಾವು ಮಧ್ಯಾಹ್ನದ ಒಳಗಡೆಗೆ ಮನೆಗೆ ಬಂದು ಮುಟ್ಟಬೇಕು. ಹಾಗಾಗಿ ಅರ್ಜೆಂಟ್ ಅರ್ಜೆಂಟಲ್ಲಿ ಹೊರಟಿದ್ವಿ ಬೆಳಿಗ್ಗೆ ಮೊದಲೇ. ಇವಾಗ ನಮ್ಮದು ಮನೆ ಕಡೆ ಇರುವಂಥ ಎಲ್ಲ ಕೆಲಸಗಳನ್ನು ಪೂರೈಸಾಗಿದೆ. ಇನ್ನು ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮಾಡಿಸ್ಕೊಂಡು ಬೇಗ ಬರಬೇಕು ಮಧ್ಯಾಹ್ನದ ಊಟದ ಒಳಗಡೆಗೆ.
ಫ್ರೆಂಡ್ಸ್, ನಾವು ಇಡಗುಂಜಿ ಬಂದಿದ್ದಾಯಿತು, ಹೋಗಿ ಪೂಜೆ ಸಾಮಾನನ್ನು ತಗೊಂತ ಇದ್ದಾರೆ. ಅದೇ ನೋಡಿ ಫ್ರೆಂಡ್ಸ್, ನಾಳೆ ಜಾತ್ರೆ ದಿನಕ್ಕೆಲ್ಲ ತಯಾರಿ ಆಗ್ತಾ ಇದೆ ರಥ.
ಅಲ್ಲಿ ಎದ್ದಾಯ್ತು.
ಇವತ್ತು ಫ್ರೆಂಡ್ಸ್ ನಮ್ಮ ಮನೇಲಿ ರಥಸಪ್ತಮಿ ಅಂತ ಅಂದ್ಬಿಟ್ಟು ಪಾಯಸ ಮಾಡ್ತಾಯಿದ್ದೀವಿ. ಪಚ್ಚೆಸರು ಪಾಯಸ. ಹಾಗೆ ಪಚ್ಚೆಸರನ್ನು ತೊಳೆದು ಬೇಯಿಸಿದ್ದೀವಿ. ಈಗ ಇದಕ್ಕೆ ಈಗ ತೆಂಗಿನ ಹಾಲು ಎಲ್ಲನೂ ಹಾಕಬೇಕು. ಈಗ ರವೆಯನ್ನು, ಸಣ್ಣ ರವೆ ಇದು, ಇದನ್ನು ಹುರಿದು ಈಗ ಕಾಯಲಲ್ಲಿ ಹಾಕ್ತಾ ಇರೋದು ಅಮ್ಮ. ಹಾಗೆ ನೋಡಿ, ಬಿಸಿ ಇದೆ ರವೆ, ತಣ್ಣಾಗಿದೆ. ಹುರಿದು ತಣ್ಣಾದ ನಂತರ ಈಗ ತೆಂಗಿನ ಹಾಲಲ್ಲಿ ರವೆಯನ್ನು ಕರಡಿ ಈಗ ಅಲ್ಲಿ ಕುದೀತಾ ಇರುವಂಥ ಪಚ್ಚೆಸರಿಗೆ ಹಾಕೋದು. ಉಂಡೆ ಉಂಡೆ ಆಗಬಾರ್ದು ರವೆ, ಹಾಗಾಗಿ ಈ ಥರ ತಣ್ಣಾಗಿರುವಂಥ ಕಾಯಲಲ್ಲಿ ಕರಡು ಹಾಕೋದು. ಪಚ್ಚೆಸರು ಬೇಯಿಸಾದ ನಂತರ ಇದಕ್ಕೆ ಕಾಯಲನ್ನು ಹಾಕಿ ಹೀಗೆ ತಿರ್ಸೋದು ಸ್ವಲ್ಪ. ಇವತ್ತು ನಮ್ಮ ಹೊನ್ನಾವರದಲ್ಲಿ ಪ್ರತಿಯೊಬ್ಬರ ಮನೇಲೂ ಪಾಯಸ ಇದ್ದೇ ಇರ್ತದೆ ರಥಸಪ್ತಮಿ ನೋಡಿ. ಅದರಲ್ಲೂ ನಮಗೆ ಇಡಗುಂಜಿ ಜಾತ್ರೆ ಇವತ್ತು, ಅಂದರೆ ಮೊದಲನೇ ಜಾತ್ರೆ ಇಡಗುಂಜಿ ಜಾತ್ರೆ. ಹಾಗಾಗಿ ಪ್ರತಿಯೊಬ್ಬರ ಮನೇಲಿ ಇವತ್ತು ವಿಶೇಷನೇ. ಹಾಗೆ ನಮ್ಮ ಮನೆಯಲ್ಲೂ ಸ್ವಲ್ಪ ವಿಶೇಷ ಮಾಡಬೇಕು ನೋಡಿ. ಹಾಗಾಗಿ ಪಚ್ಚೆಸರು ಪಾಯಸ ಮಾಡ್ತಾ ಇದ್ದೀವಿ ಗೈಸ್. ಈಗ ಇದು ನೀರು ನೀರು ಥರ ಆಗದೆ. ಈಗ ರವೆ ಎಲ್ಲನೂ ಸರಿಯಾಗಿ ಬೆಂದ ಮೇಲೆ ಎಲ್ಲನೂ ಕೂಡ್ಕಂತದೆ. ಈಗ ನೀರು ಬೇರೆ ಪಚ್ಚೆಸರೆ ಬೇರೆ ಆಗಿದೆ ನೋಡಿ.
ಹಾಗೆ ಸ್ವಲ್ಪನೇ ಮಾಡಿದ್ದು, ಜಾಸ್ತಿ ನಮ್ಮ ಮನೇಲಿ ತಿನ್ನೋದಿಲ್ಲಲ್ಲ, ಇಷ್ಟು ಸಾಕು ನಮಗೆ.
ಕುದಿಸ್ತೇ ಇರು ನೀನು.
ಹ್ಞೂ ರವೆ ಉಂಡು ಉಂಡೆ ಆಗೋಕ್ಕಿಲ್ಲ ಅಲ್ಲ. ಈಗ ನೀರು ನೀರು ಅಂತಿದ್ದೆಲ್ಲನೂ ಕೂಡ ಒಂದು ಪಾಯಸದ ರೂಪಕ್ಕೆ ಬಂತು ನೋಡಿ, ದಪ್ಪ ಕೂಡ ಆಯಿತು. ಆಗ ತೆಂಗಿನ ಹಾಲೆ ಬೇರೆ, ರವೆನೇ ಬೇರೆ, ಪಚ್ಚಸರೆ ಬೇರೆ ಹಾಕೊಂಡಿತ್ತು. ಈಗ ಎಲ್ಲನೂ ಕೂಡ ಹೊಂದ್ಕಂತು. ಹೀಗೆ ಇದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು, ಸಕ್ಕರೆ, ಬೆಲ್ಲ ಹೀಗೆ ಎಲ್ಲನೂ ಕೂಡ ಹಾಕಿ ಪಾಯಸ ಅಂತ ಮಾಡೋದು. ಈಗ ಕುದೀತಾ ಇದೆ ನೋಡಿ. ಇದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿದ್ದು, ಒಂದು ಲೋಟ, ಅರ್ಧ ಸಿಹಿ ಸಕ್ಕರೆ ಮತ್ತು ಅರ್ಧ ಬೆಲ್ಲ. ನೋಡಿ, ಈ ಥರದ ಬೆಲ್ಲ ಅರ್ಧ ಹಾಕೋದು. ಮತ್ತು ಬೆಲ್ಲದ ಪಾಯಸ ಮಾಡಿದ್ರೇ ಭಾರಿ ರುಚಿ, ಸಕ್ಕರೆ ಪಾಯಸ ಮಾಡಿದ್ರೇ ಬೇರೆ ಥರ ರುಚಿ ಬರೋದು. ನನಗೆ ಬೆಲ್ಲದ ಪಾಯಸ ಅಂತಂದರೆ ತುಂಬ ಇಷ್ಟ.
ಸಾಕನ
ಸಾಕ?
ತಗೊಂಡು ಹಾಕಿ
ಉಪ್ಪು ಹಾಕಲಿಲ್ಲ.
ಬೇಡ, ದಪ್ಪ ಆಗೋದ
ಇಲ್ಲಪ್ಪ, ಸರಿ ಆಯಿತು.
ಹ್ಞೂ ಒಂದ್ಸಲ ಕುದಿಸ್ಕೊಂಡು ಒಳಗಿಟ್ಬಿಡು.
ಹ್ಞೂ
ನೀವು ಬೆಲ್ಲ ಒಂದು ಸ್ವಲ್ಪ ಒರೆಸ್ಕೊಂಡು ಒಂದು ಗಂಟೆ ಒಂದು
ನೋಡಿ ಫ್ರೆಂಡ್ಸ್, ಪಾಯಸ ಕುದೀತು. ಹಾಗೆ ಈಗ ಊಟಕ್ಕೆ ತಯಾರಾಯಿತು ನೋಡಿ. ಇಷ್ಟು ಹದದಲ್ಲಿ ಪಾಯಸ ಮಾಡಿದ್ದೆ ಇವತ್ತು. ಹಾಗೆ ನಿಮಗೂ ಕೂಡ ಪಚ್ಚಸರು ಪಾಯಸ ಇಷ್ಟ ಇದ್ದರೆ ಕಾಮೆಂಟಲ್ಲಿ ತಿಳಿಸಿ ಆಯಿತಾ. ನೋಡಿ, ಇಡಗುಂಜಿ ಜಾತ್ರೆಗೆ ಇವತ್ತು ನಮ್ಮ ಮನೇಲಿ ಪಚ್ಚಸರು ಪಾಯಸ ತಯಾರಾಯಿತು. ಓಕೆ ಫ್ರೆಂಡ್ಸ್, ಇಡಗುಂಜಿ ಹೋದವಾಗ ನನಗೇನು ಜಾಸ್ತಿ ಬ್ಲಾಗ್ ಮಾಡೋದಕ್ಕಾಗಿರಲಿಲ್ಲ. ಇಡಗುಂಜಿ ಹೋಗಿ ನಾವು ದೇವರ ದರ್ಶನ ಎಲ್ಲ ಮಾಡ್ತಿದ್ದಂಗೆ ಮಾಡಿ ಹೊರಗಡೆ ಬರ್ತಿದ್ದಂಗೆ ನನಗೆ ವಿಪರೀತ ತಲೆನೋವು ಸ್ಟಾರ್ಟ್ ಆಗಿಬಿಡ್ತು. ಹಾಗಾಗಿ ಬೇಗ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಸೀದಾ ಮನೆಗೆ ಬಂದುಬಿಟ್ವಿ. ಮತ್ತು ಮನೇಲಿ ರುಕ್ಮಿಣಕ್ಕ ಒಬ್ಬರೇ ಇದ್ರ, ಅಂದರೆ ಅವ್ರು ಅಡಿಕೆ ಸೊಲಿಯೋದಕ್ಕೆ ಇದ್ದರು ಅಂತ ಅಂದ್ಬಿಟ್ಟು ಅವ್ರ ಮೇಲೆ ಮನೆಯನ್ನು ಬಿಟ್ಟು ಹೋಗಿದ್ದರು. ಹಾಗಾಗಿ ಅಂದರೆ ಸುಂದರಿಯವರಿಗೆ ಕೆಲಸ ಅದು ಇದೆಲ್ಲ ಇರುತ್ತೆ ನೋಡಿ, ಹಾಗಾಗಿ ಬೇಗ ಹೋಗಿ ದೇವರ ದರ್ಶನವನ್ನು ಮಾಡಿಕೊಂಡು ನಾವು ಪೂಜೆಯನ್ನು ಕೊಟ್ಟು ಬಂದದ್ದು. ಹಾಗೆ ಫ್ರೆಂಡ್ಸ್, ಅದು ಬಂದಾದ ನಂತರ ಮಾರನೇ ದಿನ ಕೂಡ ನಾನು ಸ್ವಲ್ಪ ಅಂದರೆ ಇಡಗುಂಜಿ ಜಾತ್ರೆ ದಿನ ನಾವು ಪಾಯಸ ಮಾಡಿರೋದು, ಇದನ್ನಷ್ಟೇ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡು ಎರಡು ದಿನವೂ ಕೂಡ ನನಗೆ ಅಷ್ಟೊಂದು ಬ್ಲಾಗ್ ಮಾಡೋದಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತಿನ ದಿನ ಬ್ಲಾಗನ್ನು ಎಂಡ್ ಮಾಡುವ ಅಂತ ಮಾಡ್ತಾಯಿದ್ದೀನಿ. ಹಾಗೆ ನಾವು ಇಡಗುಂಜಿಗೆ ಹೋದಾಗ ಅಲ್ಲಿ ಜಾತ್ರೆ ಮಾರನೇ ದಿನ ಆಗಿತ್ತು ನೋಡಿ ಜಾತ್ರೆ. ಮೊದಲಿನ ದಿವಸನೇ ಹೋಗಿದ್ದು ನಾವು. ಎಲ್ಲ ದೇವಸ್ಥಾನದ ಸ್ವಚ್ಛತೆ ಮಾಡೋದಾಗಿರ್ಬೋದು, ಎಲ್ಲನೂ ಅರೇಂಜ್ ಮಾಡೋದು, ಆಮೇಲೆ ಜಾತ್ರೆಗಳಿಗೆಲ್ಲನೂ ಪೇಟೆಗಳೆಲ್ಲ ತಂದು ಜೋಡಿಸೋದು, ಅಂಗಡಿಗಳನ್ನೆಲ್ಲ ತಯಾರು ಮಾಡೋದು, ಹೀಗೆ ಅದರ ತಯಾರಿನೇ ಜೋರಿತ್ತು. ಹಾಗೆ ದೇವಸ್ಥಾನದ ಫುಲ್ ಖಾಲಿ ಖಾಲಿ ಇತ್ತು. ನಮಗಂತೂ ಅಷ್ಟು ಆರಾಮಾಯಿತು ನೋಡಿ ದೇವಸ್ಥಾನಕ್ಕೆ ಹೋಗಿ ಬರೋದಕ್ಕೆ. ಹಾಗೆ ಫ್ರೆಂಡ್ಸ್, ಅಂದರೆ ತುಂಬ ಖುಷಿ ಆಯಿತು. ಜನರು ಕೂಡ ಯಾರೂ ಇರಲಿಲ್ಲ, ನಾವು ಆರಾಮಾಗಿ ಡೈರೆಕ್ಟ್ ಹೋಗಿ ದರ್ಶನವನ್ನು ಮಾಡ್ಕೊಂಡು ಬಂದಿದ್ದು. ಮಾರನೇ ದಿನ ಜಾತ್ರೆ ದಿನ ಎಲ್ಲ ಹೋಗ್ಬಿಟ್ರೆ ತುಂಬ ಅಂದರೆ ತುಂಬ ಜನರು ಬರ್ತಾರೆ. ಹಾಗೆ ಗೈಸ್, ಯಾವತ್ತಿನ ದಿನ ಎಲ್ಲ ಕೇಳಿದ್ರು ಜಂಬೆ ಹಣ್ಣೆಲ್ಲ ಎಲ್ಲಿ ಸಿಗ್ತದೆ ಅಂತ. ನಮ್ಮ ಹೊನ್ನಾವರದಲ್ಲಿ ಮಾರ್ಕೆಟಲ್ಲಿ ತರಕಾರಿ ಎಲ್ಲ ಇಟ್ಕೊಳ್ಳೋದೆಲ್ಲ ಸಿಗ್ತದೆ. ಆಮೇಲೆ ಇಡ್ಗುಂಜಿಗಳಿಗೆಲ್ಲ ಹೋಗ್ತಾ ನಾವು ಮಂಕಿಯಲ್ಲಿ, ಆಮೇಲೆ ಹೀಗೆ ರೋಡ್ ಸೈಡು ಗುಣವಂತೆಯಲ್ಲಿ, ಆಮೇಲೆ ಕಾಸರಗೋಡು ಈ ಕಡೆ ಎಲ್ಲ ಕೂಡ ಅಲ್ಲಿ ಜಂಬೆ ಹಣ್ಣೆಲ್ಲ ಇಟ್ಕೊಂತರು. ಒಂದು ಜಂಬೆ ಹಣ್ಣಿಗೆ ಮೂರರಿಂದ ನಾಲ್ಕು ರೂಪಾಯಿ ಅಂತೂ ಐದು ರೂಪಾಯಿ ಅಂತೂ ಪಕ್ಕ ಇರುತ್ತೆ. ಹತ್ತು ರೂಪಾಯಿಗೆ ಎರಡರಿಂದ ಮೂರು ಕೊಡ್ತಾರೆ ಅಷ್ಟೇ ಗೈಸ್. ಎಲ್ಲ ಕಡೆಯೂ ಸಿಗುತ್ತೆ ಜಂಬೆ ಹಣ್ಣು. ಈಗ ಸೀಸನ್ ಬೇರೆ ನೋಡಿ, ಹಾಗಾಗಿ ಎಲ್ಲ ಕಡೆಯೂ ಇಟ್ಕೊಂತಾರೆ. ಆದರೆ ನಾವು ಸ್ವಲ್ಪ ಅಂದರೆ ಕಣ್ಣಾಯಿಸಿ ನೋಡಬೇಕಾಗ್ತದೆ ಎಲ್ಲೆಲ್ಲಿ ಇದೆ ಜಂಬೆ ಹಣ್ಣು ಅಂತ ಅಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್, ಈ ವ್ಲಾಗ್ ಕೂಡ ನಿಮಗೆ ತುಂಬ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ. ಇಷ್ಟವಾಗಿದ್ರೆ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದವರು, ತುಂಬ ದಿನಗಳಿಂದ ಚಾನಲನ್ನು ನೋಡುತ್ತಾ ಬಂದವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ. ಹಾಗೆ ಏನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಶ್ರೀರಾಮ್.